ಹಾಯ್, ಹಲೋ, ನಮಸ್ಕಾರ. Welcome back to my channel. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು 2 ವರ್ಷದ ಒಳಗಿನ ಮಕ್ಕಳಿಗೆ ಜೀನಿ ಸರಿ ಹಿಟ್ಟನ್ನು ತಿನ್ನಿಸ್ಬೋದೋ ಬೇಡವೋ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೂ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ. ಕೆಲವರಿಗೆ ಡೌಟ್ಸ್ ಇರುತ್ತೆ. ಮೊದಲನೇದಾಗಿ ಜೀನಿ ಸರಿ ಹಿಟ್ಟನ್ನು ತಿನ್ನಿಸ್ಬೋದಾ, ಇಲ್ಲಾಂದರೆ ಹೋಮ್ಮೇಡ್ ನಾವೇನಾದರೂ ರಾಗಿ ಸರಿನ ಮಾಡಿ ತಿನ್ಸೋದು ಬೆಟರ್ ಇರುತ್ತಾ ಅಂತ ಕೆಲವ್ರು ತಿಳ್ಕೊಂಡಿರ್ತೀರ. ರಾಗಿ ಸರಿ ಹೋಮ್ಮೇಡ್ ಮಾಡಿ ತಿನ್ನಿಸೋದು ಬೆಟರ್ ಇರುತ್ತೆ. ಹಾಗೇ ಕೆಲವ್ರಿಗೆ ಮಾಡ್ಕೊಳಕ್ಕೆ ಆಗ್ತಿರಲ್ಲ, ಕೆಲವ್ರಿಗೆ ಟೈಮ್ ಇರಲ್ಲ, ಕೆಲವ್ರು ವರ್ಕಲ್ಲಿ ಬ್ಯುಸಿ ಇರ್ತಾರೆ, ಇನ್ನೊಂದು ಇರ್ತಾರೆ ಅಂದಾಗ ಜೀನಿ ಸರಿ ಹಿಟ್ಟು ತಿನ್ನಿಸೋದು ಬೆಟರ್ ಇರುತ್ತೆ. ಅದರಲ್ಲೂ ಕೂಡ ತುಂಬ ಪ್ರೋಟೀನ್ಸ್ ಇರುತ್ತೆ. ಹಾಗೆಯೇ ಕೂಡ ಜೀನಿ ಸರಿ ಹಿಟ್ಟಲ್ಲಿ ಯಾವುದೇ ಕೆಮಿಕಲ್ ಕೂಡ ಯೂಸ್ ಮಾಡಿರಲ್ಲ, ನ್ಯಾಚುರಲಾಗಿ ಕೂಡ ಜೀನಿ ಸರಿ ಹಿಟ್ಟು ಇರುತ್ತೆ. ನಾನು ಕೂಡ ಬಳಸಿ ಇದನ್ನು ವೀಡಿಯೋನ ಮಾಡ್ತಿರೋದು. ನನ್ನ ಮಗುಗೆ ಬಳಸಿ ಅನ್ನೋ ರಿಸಲ್ಟ್ ಚೆನ್ನಾಗಿ ಬಂದಿರೋದ್ರಿಂದ ಜೀನಿ ಸರಿ ಹಿಟ್ಟಿನ ಬಗ್ಗೆ ನಾನು ಬೇರೆಯವರಿಗೆ ಯೂಸ್ ಆಗುತ್ತೆ ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ. ಹಾಗೆಯೇ ಬಂದ್ಬಿಟ್ಟು ಎಷ್ಟು ಫಸ್ಟು ನೀವು ಎಲ್ಲ ಎಜುಕೇಟೆಡ್ಸೇ ಇರ್ತಾರೆ ನಾರ್ಮಲಿ, ಅದಕ್ಕೆ ಫಸ್ಟು ಓದ್ಕೊಳ್ಳಿ ನಿಮಗೆ ಎಷ್ಟು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿರ್ತಾರೆ, ಅದರಿಂದ ಎಷ್ಟು ಪಾಪುಗೆ ಪ್ರೋಟೀನ್ ಸಿಗುತ್ತೆ ಅಂತ ಎಲ್ಲ ಫುಲ್ ಡೀಟೇಲ್ಸ್ ಆಗಿ ಇದ್ರ ಮೇಲೇ ಕೊಟ್ಟಿರ್ತಾರೆ. ಜೀನಿ ಸರಿ ಹಿಟ್ಟು ಈ ಥರ ಇರುತ್ತೆ ನೋಡಿ. ಇದನ್ನು ತೊಗೊಂಡಾಗ ಅಲ್ಲಿ ಅದ್ರ ಮೇಲೇ ಬರ್ದಿರುತ್ತೆ ನಿಮಗೆ ಪ್ರತಿಯೊಂದು ಪ್ರೋಟೀನ್ಸ್ ಎಷ್ಟು ಯೂಸ್ ಮಾಡಿ, ಪ್ರೋಟೀನ್ಸ್ ಎಷ್ಟು ಸಿಗುತ್ತೆ ಅದರಿಂದ ಪಾಪುಗೆ, ಹಾಗೆಯೇ ಏನೇನು ಬಳಸಿರ್ತಾರೆ ಅದನ್ನು ಕೂಡ ನ್ಯಾಚುರಲ್ ಆಗಿ ಬಳಸಿರ್ತಾರೆ. ನಾನು ಕೂಡ ಕೆಲವು ವೀಡಿಯೋಸ್ನ ನೋಡಿ ಆದಮೇಲೆ ಕೆಲವ್ರು ಬಳಸಿರೋದು ಕೇಳಿ ನನ್ನ ಮಗುಗೆ ಬಳಸಿದ್ದು. ನಾನು ಒಂದು 10 ಮಂತ್ಸ್ ಇಂದ ಪಾಪುಗೆ ಬಳ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಇವಾಗ ನನ್ನ ಮಗುಗೆ 1.5 ಇಯರು. ದಿನದಲ್ಲಿ ಒನ್ ಟೈಮ್ ಆದ್ರೂ ಕೊಡ್ತೀನಿ. ತುಂಬ ಚೆನ್ನಾಗಿ ಇಷ್ಟಪಟ್ಟು ಕೂಡ ತಿಂತಾನೆ, ರಿಸಲ್ಟ್ ಕೂಡ ಚೆನ್ನಾಗಿ ಇದೆ, ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಪಾಪುನೂ ಕೂಡ. ಇಲ್ಲ ನೀವು ಹೋಮ್ಮೇಡ್ ಮಾಡ್ಕೊಂಡು ತಿನ್ನಿಸ್ತೀನಿ ಅಂದರೆ ತಿನ್ನಿಸ್ಬೋದು. ಕೆಲವರಿಗೆ ಟೈಮ್ ಇರಲ್ಲ ಮಾಡೋಕ್ಕೆ ಅಂತ ಹೇಳ್ದವ್ರೆ, ಕೆಲವು ವರ್ಕ್ ಪ್ರೋಸೆಸ್ ಇರುತ್ತೆ, ಜಾಸ್ತಿ ವರ್ಕ್ ಇರುತ್ತೆ ಅಂತ ಹೇಳ್ದವರು ಜೀನಿ ಸರಿ ಹಿಟ್ಟನ್ನು ತೊಗೊಂಡು ಒಂದು ಸಲ ಬಳಸಿ ನೋಡಿ, ಗೊತ್ತಾಗುತ್ತೆ ನಿಮಗೆ ರಿಸಲ್ಟ್ ಯಾವ ಥರ ಇರುತ್ತೆ. 1 ಮಂತಲ್ಲೇ ಗೊತ್ತಾಗುತ್ತೆ ಪಾಪುದು ಎಷ್ಟು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಹಾಗೆಯೇ ನನ್ನ ಮಗುನೂ ಕೂಡ ತುಂಬ ಚೆನ್ನಾಗಿ ಬೆಳವಣಿಗೆ ಆಗಿದೆ. ಇವಾಗ 1.5 ಇಯರ್ ಆದರೂ ಕೂಡ ಅವನು ಇನ್ನೂ ಕೂಡ ಇಷ್ಟಪಟ್ಟು ತಿಂತಾನೆ. ನಾನು ದಿನದಲ್ಲಿ ಒನ್ ಟೈಮ್ ಆದ್ರೂ ಕೊಡ್ತೀನಿ ಪಾಪುಗೆ. ತುಂಬ ಚೆನ್ನಾಗಿದೆ ಜೀನಿ ಸರಿ ಹಿಟ್ಟು, ಬಳಸ್ಬೋದು. ಹಾಗೆಯೇ ಕೂಡ ಏನೇನು ಅದರಿಂದ ಏನೇನು ಬೆಳವಣಿಗೆ ಆಗುತ್ತೆ ಪಾಪುಗೆ ಅಂತೇಳ್ಬಿಟ್ಟು, ಜೀರ್ಣಾಂಗ ವ್ಯವಸ್ಥೆ ಸುಧಾರಿಸುತ್ತೆ, ತೂಕ ಹೆಚ್ಚಳ ಆಗುತ್ತೆ, ಹಾಗೆ ಆರೋಗ್ಯ ಮತ್ತು ಶಾಂತಿಯುತ ನಿದ್ರೆಯನ್ನು ಕೂಡ ಮಾಡ್ತಾರೆ, ಮೆದುಳಿನ ಬೆಳವಣಿಗೆ ಮತ್ತು ಮೂಳೆಗೆ ಹಾಗೆ ಇನ್ನಿತರ ಒಂದು 3 ಪಾಯಿಂಟ್ಸ್ ಆದ್ರೂ ಇದರಲ್ಲಿ ಕೊಟ್ಟಿದ್ದಾರೆ. ಇದನ್ನು ತೊಗೊಂಡು ಓದಿದಾಗ ನಿಮಗೆ ಗೊತ್ತಾಗುತ್ತೆ ಜೀನಿ ಸರಿ ಹಿಟ್ಟನ್ನು ಏನಕ್ಕೆ ತಿನ್ನಿಸ್ಬೇಕು ಮಕ್ಕಳಿಗೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಯಾವುದೇ ಕೆಮಿಕಲ್ ಯೂಸ್ ಮಾಡಿರಲ್ಲ, ನ್ಯಾಚುರಲಾಗಿ ಮಾಡ್ತಾರೆ. ನಾನು ಬಳಸಿರೋದ್ರಿಂದ ನಿಮಗೂ ಸಜೆಸ್ಟ್ ಮಾಡ್ತಿದ್ದೀನಿ. ಹಾಗೆಯೇ ಕೂಡ ಹೇಗೆ ಮಾಡೋದು ಜೀನಿ ಸರಿ ಹಿಟ್ಟನ್ನು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ. ಒಂದು ಪಾತ್ರೆನ ತಗೊಳ್ಳಿ. ಆ ಪಾತ್ರೆಗೆ ಒಂದು ನಾನು ಟೀ ಕುಡಿತೀರಲ್ಲ ಆ ಗ್ಲಾಸಲ್ಲಿ ಒಂದು 2.5 ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ. ಒಂದು 2 ಸ್ಪೂನ್ ಮಾಡ್ತಿದ್ದೀರಾ ಅಂದರೆ ಅದಕ್ಕೆ 2.5 ಗ್ಲಾಸ್ ನೀರು ಬೇಕಾಗುತ್ತೆ. 2.5 ಗ್ಲಾಸ್ ಇಲ್ಲ 2 ಗ್ಲಾಸ್ ಹಾಕೊಂಡ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ, 2.5 ಗ್ಲಾಸ್ ಹಾಕ್ಕೊಳ್ಳಿ. 2.5 ಗ್ಲಾಸ್ ಹಾಕೊಂಡ್ಮೇಲೆ 2 ಸ್ಪೂನು, 2 ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ ಜೀನಿ ಸರಿ ಹಿಟ್ಟನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಅದರಲ್ಲಿ ಸ್ವಲ್ಪನೂ ಗಂಟಿರಬಾರ್ದು ನೋಡಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟು ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ಫುಲ್ ಒಂದು ಸ್ವಲ್ಪನೂ ಗಂಟಿರಬಾರ್ದು ಅದರಲ್ಲಿ. ಗಂಟಾದರೆ ಮತ್ತೆ ನಾವು ಮಾಡಿಕೊಂಡಾಗ ಅದು ಫುಲ್ ಗಂಟು ಗಂಟಾದರೆ ತಿನ್ನೋಕ್ಕೂ ಚೆನ್ನಾಗಿರಲ್ಲ, ಹಂಗೆ ಹಸಿ ಹಸಿ ಆಗಿರುತ್ತೆ ಪಾಪುಗೆ ತಿನ್ನಿಸ್ಬೇಕಾದ್ರೆ. ಅದಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಈ ಥರ ಮಿಕ್ಸ್ ಆಗಬೇಕು ನೋಡಿ, ಒಂದು ಸ್ವಲ್ಪನೂ ಗಂಟಿರಬಾರ್ದು ಅದರಲ್ಲಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ ಸ್ಪೂನಲ್ಲಿ. ನಾನು ಮಾಡ್ತಿದ್ದೀನಿ ನೋಡಿ. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟು ನೀವು ಗ್ಯಾಸನ್ನು ಹಚ್ಕೊಳ್ಳಿ. ಗ್ಯಾಸ್ ಹಚ್ಚಿದ ಮೇಲೆ ಸ್ಪೂನ್ ತೊಗೊಂಡು ಮತ್ತೆ ನೀಟಾಗಿ ಅದು ಸ್ವಲ್ಪನೂ ಗಂಟು ಆಗದಿರೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊತಾನೇ ಇರಿ. ಇಲ್ಲಾಂದರೆ ಅದು ತಳ ಹಿಡಿದ್ಬಿಡುತ್ತೆ, ಇಲ್ಲಾಂದರೆ ಗಂಟು ಗಂಟು ಆಗಿಬಿಡುತ್ತೆ. ಇವಾಗ ನಾವು ಮುದ್ದೆ ಮಾಡಬೇಕಾದ್ರೆ ಹೆಂಗೆ ಇದಾಗುತ್ತೋ ಹಂಗೇ ಕೂಡ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಏನು ಗಂಟು ಇಲ್ದಂಗೆ ನೀಟಾಗಿ ಈ ಥರ ಮಿಕ್ಸ್ ಮಾಡ್ತಾಯಿದ್ರೆ ಅದು ಗೊತ್ತಾಗ್ಬಿಡುತ್ತೆ ನಿಮಗೆ. ಬರ್ತಾ ಬರ್ತಾ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ, ನೀಟಾಗಿ ಸಾಫ್ಟಾಗಿ ಅದೇ ಬಂದುಬಿಡುತ್ತೆ. ಅದಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಇದನ್ನು ಮಿಕ್ಸ್ ಮಾಡಿದಷ್ಟು ನೀಟಾಗಿ ಸ್ವಲ್ಪನೂ ಗಂಟಿಲ್ದೇ ಮಿಕ್ಸ್ ಮಾಡಿದೆ ಒಂದು 3 ಮಿನಿಟ್ಸ್ ಆದ್ರೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡಿದಾಗ ಅದನ್ನೇ ಬರುತ್ತೆ ನೋಡಿ, ಫುಲ್ ಮೆತ್ತಗೆ ಫುಲ್ ಸಾಫ್ಟ್ ಸಾಫ್ಟಾಗಿ ನಿಮಗೆ ಲಾಸ್ಟಿಗೆ ರಿಸಲ್ಟ್ ಗೊತ್ತಾಗುತ್ತೆ ನಿಮಗೆ ಮಾಡಬೇಕಾದ್ರೆ ಯಾವ ಥರ ಬರುತ್ತೆ ಅಂತ. ಅದಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಒಂದು ಸ್ವಲ್ಪನೂ ಗಂಟು ಬರಬಾರ್ದು ಆ ಥರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು. ಈ ಥರ ಒಂದು 3 ಮಿನಿಟ್ಸ್ ಆದ್ರೂ ಆಡಿಸಿದ್ರೆ ನೀಟಾಗಿ ಬರುತ್ತೆ ಮಿಕ್ಸ್ ಆಗಿ. ಈ ರಾಗಿ ಗಂಜಿ ಇರುತ್ತಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ ಪಾಪುಗೆ ತಿನ್ಸೋದಿದ್ರೆ. ಇವಾಗ 1.5 ಇಯರ್ ಪಾಪು ಅಂದರೆ ಸ್ವಲ್ಪ ಗಟ್ಟಿ ಇರಬೇಕಾಗುತ್ತೆ ಪಾಪುಗೆ ತಿನ್ಸೋಕ್ಕೆ. ಇವಾಗ ಇಲ್ಲ ನಾರ್ಮಲಿ 1 ಇಯರ್ ಒಳಗಡೆ ಪಾಪು ಅಂದರೆ ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ. ಇವಾಗ 1.5 ಇಯರ್ ಅಂದರೆ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ ಪಾಪುಗೆ ತಿನ್ಸೋಕ್ಕೆ. ಏಕೆಂದರೆ ಅನ್ನ ಎಲ್ಲ ತಿಂತಿರುತ್ತೆ ಪಾಪು ಆಲ್ರೆಡಿ, ಚೆನ್ನಾಗಿ ಇದನ್ನು ರಾಗಿ ಗಂಜಿನ ಕುಡಿಯುತ್ತೆ. ಈ ಥರ ಮಿಕ್ಸ್ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂತು. ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡು ನೀಟಾಗಿ ಈ ಥರ ಬರಬೇಕು ಅದು ಫುಲ್ಲು. ಇದಕ್ಕೆ ನೀವು ತುಪ್ಪ ಇಲ್ಲಾಂದರೆ ತುಪ್ಪ ಮಿಕ್ಸ್ ಮಾಡಿ ತಿನ್ನಿಸ್ಬೋದು, ಚೆನ್ನಾಗಿರುತ್ತೆ ತುಂಬ.
ಈ ಥರ ಮಾಡಿಕೊಂಡು ತಿನ್ನಿಸಿ ಪಾಪು ತುಂಬ ಚೆನ್ನಾಗಿ ಬೆಳವಣಿಗೆ ಬರುತ್ತೆ. ಹಾಗೆ ತೂಕನೂ ಕೂಡ ಚೆನ್ನಾಗಿರುತ್ತೆ. ಪಾಪು ಬೆಳವಣಿಗೆ, ಬುದ್ಧಿ ಆಗಿರ್ಬೋದು, ಮೆಂಟಲಿ ಆಗಿರ್ಬೋದು, ಫಿಸಿಕಲಿ ಆಗಿರ್ಬೋದು, ಪಾಪು ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದ ಖಂಡಿತ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. Take care and bye.